ನೀವು ಪಕ್ಕಾ ಮುಟ್ಟಾಳರಾಗಿದ್ದೀರಿ. ಕೋಪ ಬರೋದು ಅದಕ್ಕೆ. ನಿಮಗೆ ಯಾವುದು ಆಕ್ಸಿಲರೇಟ್ರು, ಯಾವುದು ಬ್ರೇಕು, ಯಾವುದು ಕ್ಲಚ್ಚು ಅನ್ನೋದೇ ಗೊತ್ತಿಲ್ಲ. ಕೋಪ ಬಿಟ್ಟುಬಿಡಿ ಅಂತ ಹೇಳ್ತಿಲ್ಲ, ಅವ್ರೇನೂ ಹೇಳ್ತಿಲ್ಲ. ನಿಮಗೆ ಕೋಪ ಬಂದರೆ ಅದು ಬಂದಿದ್ದು ಪಕ್ಕದ ಮನೆಯವರಿಂದಾಗಲ್ಲ, ನಿಮ್ಮ ಗಂಡ, ಹೆಂಡತಿ, ಅಪ್ಪ, ಅಮ್ಮನಿಂದಾಗಿ ಅಲ್ಲ. ನೀವು ಪಕ್ಕಾ ಮುಟ್ಟಾಳರಾಗಿದ್ದೀರಿ. ಕೋಪ ಬರೋದು ಅದಕ್ಕೆ, ಬೇರೆ ಯಾವ ಕಾರಣನೂ ಇಲ್ಲ. ತನ್ನನ್ನು ತಾನೇ ಹೇಗೆ ಇಟ್ಕೊಳ್ಳೋದು ಅಂತ ಗೊತ್ತಿಲ್ಲದವರಿಗೆ ತಾನೇ ಸಿಟ್ಟು ಬರೋದು. ತನ್ನನ್ನು ಹೇಗೆ ಇಟ್ಕೋಬೇಕಂತ ಗೊತ್ತಿಲ್ಲದ್ರಿಂದ ತಾನೇ ಸಿಟ್ಟು ಬರೋದು. ತನಗೆ ತಾನೇ ಕೇಡುಂಟು ಮಾಡಿಕೊಳ್ಳೋನು ಮುಟ್ಟಾಳ ತಾನೆ, ಮುಟ್ಟಾಳ ತಾನೆ. ಯಾಕೆ ಕೋಪಗೊಳ್ತಿದ್ದೀರಿ? ನೀವು ನಿಮ್ಮ ಮನಸ್ಸು, ಭಾವನೆಗಳು ಮತ್ತು ನಿಮ್ಮ ಪ್ರಾಣಶಕ್ತಿಗಳ ಕಡೆ ಯಾವುದೇ ಗಮನ ಕೊಡದೆ ಜೀವಿಸಿದ್ದೀರಿ. ಇದು ಹೇಗಂದ್ರೆ, ನೀವೇನೋ ಡ್ರೈವಿಂಗ್ ಮಾಡೋಣ ಅಂತ ಹೋಗಿ ಕಾರ್ ಅಥವಾ ಬೈಕ್ ಮೇಲೆ ಕೂತ್ರಿ. ನಿಮಗೆ ಯಾವುದು ಆಕ್ಸಿಲರೇಟ್ರು, ಯಾವುದು ಬ್ರೇಕು, ಯಾವುದು ಕ್ಲಚ್ಚು ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಏನೇನೋ ಒತ್ಕೊಂಡು ಓಡಿಸಿದ್ರೆ ಯಾವ ಥರ ಡ್ರೈವರ್ ಆಗಿರ್ತಿದ್ರಿ? ನೀವು ಹೋಗಿ ಮನೆ ಸೇರೋದೇ ಒಂದು ದೊಡ್ಡ ವಿಷಯ. ಅದೇ ರೀತಿ ಮನಸ್ಸಂದ್ರೆ ಏನು, ದೇಹ ಅಂದರೆ ಏನು, ಜೀವ ಅಂದರೆ ಏನು ಅಂತ ತಿಳ್ಕೊಳ್ಳದೆ ಹೇಗೋ ಬದುಕಿ ಬಿಡೋಣ ಅಂತ ಪ್ರಯತ್ನಿಸ್ತಿರೋದ್ರಿಂದ ನಿಮ್ಮ ಜೀವ ವ್ಯವಸ್ಥೆಯೇ ನೀವು ಅಂದುಕೊಂಡ ಹಾಗೆ ನಡೀತಿಲ್ಲ. ನಿಮ್ಮ ದೇಹವಾಗಲಿ ಮನಸ್ಸಾಗಲಿ ನೀವು ಅಂದುಕೊಂಡ ಹಾಗೆ ನಡೀತಿಲ್ಲ. ಜಗತ್ತಲ್ಲಿ ಯಾರೂ ನೀವು ಅಂದುಕೊಂಡ ಹಾಗೆ ನಡೀದಿದ್ರೆ ಪರವಾಗಿಲ್ಲ, ಆದರೆ ನೀವೇ ನೀವು ಅಂದುಕೊಂಡ ಹಾಗೆ ನಡೀತಿಲ್ಲ ಅಂದರೆ ನಿಮ್ಮ ಬದುಕು ಮುಗಿದ ಹಾಗೆ. ಶುರು ಮಾಡೋ ಮೊದಲೇ ಅದು ಮುಗಿದ ಹಾಗೆ. ಕೋಪ ಅನ್ನೋದು ಒಂದು ಪ್ರತ್ಯೇಕ ಸಮಸ್ಯೆ ಅಲ್ಲ. ಮೂಲಭೂತವಾಗಿ ನಿಮ್ಮ ಮನಸ್ಸು, ಭಾವನೆಗಳು, ಪ್ರಾಣಶಕ್ತಿ ಯಾವುದರ ಮೇಲೂ ನಿಯಂತ್ರಣ ಇಲ್ಲದೆ ಬಾಳಿದ್ದೀವಿ. ನಮ್ಮ ಜೀವನ, ನಮ್ಮ ದೇಹ, ಮನಸ್ಸು, ಪ್ರಾಣಶಕ್ತಿ, ಭಾವನೆಗಳು ಎಲ್ಲಾನು ಈಗ ಹೇಗಿದೆ, ಯಾವ ಸ್ಥಿತಿಯಲ್ಲಿದೆ, ಆನಂದದ ದಿಕ್ಕಿನಲ್ಲಿ ಹೋಗೋದಕ್ಕೆ ಮುಂದಿನ ಹೆಜ್ಜೆ ಏನು ತಗೋಬೇಕು ಅನ್ನೋದನ್ನು ತಿಳ್ಕೋಬೇಕು. ಅದು ಈಗ ಎಲ್ಲಿದೆ ಅನ್ನೋದೇ ತಿಳ್ಕೊಳ್ಳದೆ ಎಲ್ಲೋ ಹೋಗೋದಕ್ಕೆ ಪ್ರಯತ್ನಿಸಿದರೆ ಸುಮ್ಮನೆ ಇದು ವ್ಯರ್ಥವಾಗಿ ಹೋಗುತ್ತೆ.
ನಮಗೆ ಯಾವಾಗಾದರೂ ಸಿಟ್ಟು ಬಂದರೆ ಬಾಯಿ ಮುಚ್ಚಬೇಕು. ಕೋಪ ಇಳಿಯೋವರೆಗೆ ಬಾಯಿ ಮುಚ್ಚಿರಲಿ. ಕೋಪ ಬಂದರೆ, ನಿಮ್ಮೊಳಗೇನಾದರೂ ಅಸಹ್ಯ ಬಂದರೆ ನಿಮ್ಮೊಳಗೆ ಇಟ್ಕೊಳ್ಳಿ, ಜಗತ್ತಿಗೆ ಹರಡಬೇಡಿ. ಒಳ್ಳೇದು ಬಂದರೆ ಎಲ್ಲರಿಗೂ ಹಂಚಬೋದು. ಕೋಪ ಬಿಟ್ಟುಬಿಡಿ ಅಂತ ಹೇಳ್ತಿಲ್ಲ, ಕೋಪದ ಮಾತುಗಳನ್ನಾದರೂ ಬಿಟ್ಟು ಬಿಡೋಣವಾ? ಬಿಟ್ಬಿಡೋಣವಾ? ಅವರು ಏನೂ ಹೇಳ್ತಿಲ್ಲ. ಇಷ್ಟು ದೊಡ್ಡ ವಿಷಯ ಹೇಗೆ ಬಿಟ್ಬಿಡೋದು? ಕೋಪ ಬಿಡಿ ಅನ್ಲಿಲ್ಲ ನಾನು, ಕೋಪದ ಮಾತುಗಳಷ್ಟೇ. ಸಿಟ್ಟು ಬಂದರೆ ಸುಮ್ಮನೆ ಕೂರಿ, ಮಾಡ್ಬೋದಾ? ಈ ರೀತಿ ಸಣ್ಣ ಬದಲಾವಣೆಗಳಿಂದಲೇ ಬದುಕಿನ ತಳಹದಿಯನ್ನೇ ಬದಲಿಸಬಹುದು. ಇದು ಹೇಗಂದ್ರೆ, ಈಗ ನಾವು ಹೀಗೆ ಹೋಗ್ತಿದ್ದೀವಿ, ತಪ್ಪಾದ ದಿಕ್ಕು ಅಂತ ಗೊತ್ತಿದ್ರು ನಮಗೆ ತಿರುಗೋದಿಕ್ಕಾಗ್ತಿಲ್ಲ. ಈಗ ಒಂದು ದೊಡ್ಡ ಹಡಗು ಹೋಗ್ತಿದೆ ಅಂದ್ಕೊಳ್ಳಿ, ಅದನ್ನು ಹೀಗೆ ತಿರುಗಿಸಿದ್ರೆ ಅದು ಮೊಗಚುತ್ತೆ. ಸುಮ್ಮನೆ 1 ಡಿಗ್ರಿ ತಿರುಗಿಸಿಟ್ರೆ ಸ್ವಲ್ಪ ದಿನಗಳಲ್ಲಿ ಹೀಗೆ ಹೋಗಿ ಯೂಟರ್ನ್ ತಗೊಳ್ಳುತ್ತೆ ಅಲ್ವಾ? ಇದು ಹಾಗೆ ಸ್ವಲ್ಪ ತಿರುಗಿಸಿಡಿ, ಒಂದೇ ದಿನ ಎಲ್ಲ ಬದಲಿಸಬೇಕಿಲ್ಲ, ಸ್ವಲ್ಪ ತಿರುಗಿಸಿಟ್ರೆ ಸ್ವಲ್ಪ ಸಮಯ ಬಿಟ್ಟು ನೋಡಿದರೆ ಅದರ ದಿಕ್ಕು ಬದಲಾಗಿರುತ್ತೆ. ಸಿಕ್ಕು ಸಿಕ್ಕಾಗಿರೋದು ಸ್ವತಂತ್ರವಾಗತ್ತೆ.